ಬೆಂಗಳೂರಿನ ಟ್ರಾಫಿಕ್ ಅನ್ನು ತಗ್ಗಿಸುವಂತ ಮಹತ್ವದ ಯೋಜನೆಗೆ ವಿಘ್ನ ಉಂಟಾಗಿದೆ. ಬಹು ನಿರೀಕ್ಷಿತ ಸಬರ್ಬನ್ ರೈಲು ಯೋಜನೆಯ ಕಾಮಗಾರಿ ಸ್ಥಗಿತ ಆಗಿದೆ. ಕಾಮಗಾರಿ ಗುತ್ತಿಗೆಯಿಂದಲೇ ಹಿಂದಕ್ಕೆ ಸರಿದಿದೆ ಎಲ್ ಅಂಡ್ ಟಿ ಕಂಪನಿ. ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ಇಪ್ಪತ್ತರಂದು ಪ್ರಧಾನಿ ನರೇಂದ್ರ ಮೋದಿಯವರು ಈ ಯೋಜನೆಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಸುಮಾರು ಎರಡು ಸಾವಿರ ಕೋಟಿಯ ಕಾಮಗಾರಿಯ ಗುತ್ತಿಗೆಯನ್ನು ಪಡೆದಿದ್ದು ಎಲ್ ಅಂಡ್ ಟಿ ಕಂಪನಿ. ನಲವತ್ತು ತಿಂಗಳಲ್ಲಿ ಕಾಮಗಾರಿಯನ್ನ ಪೂರ್ಣಗೊಳಿಸೋದಾಗಿ ಡೆಡ್ಲೈನ್ ಕೂಡ ಪಡ್ಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲೇ ಇದರ ಕಾಮಗಾರಿ ಮುಗ್ದೋಗ್ಬೇಕಾಗಿತ್ತು ಈ ಸಬರ್ಬನ್ ಕಾಮಗಾರಿ. ಆದ್ರೆ ಶೇಕಡ ಮೂವತ್ತರಷ್ಟು ಕಾಮಗಾರಿ ಮಾತ್ರ ಮುಗ್ದಿದೆ. ಅದಾದ ನಂತರ ಈಗ ಎಲ್ ಅಂಡ್ ಟಿ ಕಂಪನಿ ಹಿಂದಕ್ಕೆ ಸರಿದಿದೆ. ಇದಕ್ಕೆ ಕಾರಣ ಜಮೀನು ಹಸ್ತಾಂತರ ವಿಳಂಬ ಆಗ್ತಾ ಇದೆ ಅಂತ ಹೇಳಿ ಎಲ್ ಅಂಡ್ ಟಿ ಕಂಪನಿ ಹಿಂದಕ್ಕೆ ಸರಿದಿದೆ. ನೀಡಿರುವಂತಹ ಡೆಡ್ಲೈನ್ ನಲ್ಲಿ ಕಂಪ್ಲೀಟ್ ಆಗಿರೋದು ಶೇಕಡ ಮೂವತ್ತರಷ್ಟು ಕೆಲಸ ಮಾತ್ರ. ಈಗ ಜಮೀನು ಹಸ್ತಾಂತರ ವಿಳಂಬ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಕಂಪನಿ ಕಾಮಗಾರಿಯಿಂದ ಹಿಂದಕ್ಕೆ ಸರಿದಿದೆ. ನಲವತ್ತು ತಿಂಗಳಲ್ಲಿ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತಹ ಡೆಡ್ಲೈನ್ ಇತ್ತು. ಆದ್ರೆ ಈ ಅವಧಿಯಲ್ಲಿ ಕಂಪ್ಲೀಟ್ ಆಗಿರೋದು ಮೂವತ್ತು ಶೇಕಡ ಕೆಲಸ ಮಾತ್ರ. K-RIDE ವಿರುದ್ಧ ಜಮೀನು ಹಸ್ತಾಂತರ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. K-RIDE ವಿರುದ್ಧವೇ ಕೋರ್ಟ್ ಮೆಟ್ಟಿಲೇರಿದೆ ಗುತ್ತಿಗೆ ಪಟ್ಕೊಂಡಿರುವಂತಹ ಕಂಪನಿ. ಆರ್ನೂರು ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿ ಆ ನಷ್ಟವನ್ನ ಭರಿಸಬೇಕು ಅಂತ ವಾಣಿಜ್ಯ ಕೋರ್ಟ್ಗೆ ಎಲ್ ಅಂಡ್ ಟಿ ಮೊರೆ ಹೋಗಿದೆ. ಈಗ ಗೊಂದಲದ ನಡುವೆ ಕಾಮಗಾರಿಯ ಮರು ಟೆಂಡರ್ಗೆ K-RIDE ಸಿದ್ಧತೆಯನ್ನ ಮಾಡಿಕೊಂಡಿದೆ. ಎಲ್ ಅಂಡ್ ಟಿ ಕಂಪನಿ ಯೋಜನೆಯನ್ನ ಕೈಬಿಟ್ಟ ಕಾರಣ ಮರು ಟೆಂಡರ್ಗೆ ತಯಾರಿಯನ್ನ ನಡೆಸಿಕೊಳ್ಳಲಾಗ್ತಾ ಇದೆ. ಬೆಂಗಳೂರಿಗರ ಕನಸಿನ ಯೋಜನೆಗೆ ಮತ್ತಷ್ಟು ವಿಳಂಬ ಆಗ್ತಾ ಇದೆ. ಕರ್ನಾಟಕ ರೈಲ್ವೆ ಮೂಲಸೌಕರ್ಯ ಅಭಿವೃದ್ಧಿ ಸಂಸ್ಥೆ K-RIDE ಈಗ ಮರು ಟೆಂಡರ್ಗೆ ಮುಂದಾಗಿದೆ. ಆರ್ನೂರು ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ ಅಂತ ಹೇಳಿ K-RIDE ಇದೀಗ ಕೋರ್ಟ್ ವಾಣಿಜ್ಯ ಕೋರ್ಟ್ ಮೊರೆ ಹೋಗ್ತಾ ಇದೆ. K-RIDE ವಿರುದ್ಧ ಎಲ್ ಅಂಡ್ ಟಿ ಕಂಪನಿ ಹೋಗ್ತಾ ಇರೋದು. ಗೊಂದಲದ ನಡುವೆ ಈಗ ಮರು ಟೆಂಡರ್ಗೆ K-RIDE ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.